ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಕೊರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಫಕ್ರುದ್ದೀನ್ ನದಾಫ್ ಸೇವೆಯಿಂದ ಅಮಾನತು ಮಾಡಬೇಕು ಅಂತ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ಕೊರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳಾದ ಫಕ್ರುದ್ದೀನ್ ನದಾಫ್ ಅವರು ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಿಸಿಬಿ ಕೇಸ್ ದಾಖಲಾಗಿದ್ದು, ಅದೇ ರೀತಿ ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಬಿದರಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ಹಗರಣದಲ್ಲಿ ಭಾಗಿಯಾಗಿ ಅಲ್ಲಿಂದ ಕೊರ್ಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ರೀತಿಯ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡು ಇದುವರೆಗೂ ಯಾವುದೇ ಗ್ರಾಮ ಸಭೆ ಮಾಡದೆ ಬಿಲ್ ಪಾಸ್ ಮಾಡಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ತೆರಿಗೆ ಬಂದಂತಹ ಹಣವನ್ನು ಪಂಚಾಯತ್ ರಿಜಿಸ್ಟರ್ನಲ್ಲಿ ದಾಖಲು ಮಾಡದೆ ಮುಚ್ಚಿ ಹಾಕಿದ್ದಾರೆ. ಕಾಮಗಾರಿ ಮಾಡದೆ ಬಿಲ್ ಪಾಸ್ ಮಾಡಿದ್ದಾರೆಂದು ಆರೋಪ ಮಾಡಿ ಸಂಬಂಧಪಟ್ಟಂತಹ ದಾಖಲೆಗಳನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ವಿಶ್ವನಾಥ್ ಹೊಸಮನಿ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರ ಸಮಸ್ಯೆಗಳನ್ನು ಕೇಳಿ ಸಂಬಂಧಪಟ್ಟ ದಾಖಲೆಗಳನ್ನು ಸ್ವೀಕರಿಸಿ ತನಿಖಾ ತಂಡ ರಚಿಸಿ ಕಾನೂನು ಕ್ರಮ ಜರುಗಿಸುತ್ತೇವೆ ಅಂತ ಭರವಸೆ ಕೊಟ್ಟರು. ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಪೂಜಾರ್ ಅವರು ಕೊರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಬೇಗನೆ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲವಾದಲ್ಲಿ ಮುಂಡರಗಿ ತಾಲೂಕು ಪಂಚಾಯಿತಿ ಮುತ್ತಿಗೆ ಹಾಕೋದಾಗಿ ಎಚ್ಚರಿಕೆಯನ್ನು ಕೊಟ್ಟರು. ಪ್ರತಿಭಟನೆಯಲ್ಲಿ ಕರ್ನಾಟಕ ದಲಿತ ಸಂಘಟನೆ ಒಕ್ಕೂಟದ ಮುಂಡರಗಿ ತಾಲೂಕು ಅಧ್ಯಕ್ಷರು ಹುಚ್ಚಪ್ಪ ಮಾದರ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರುಗಳಾದ ಸಂತೋಷ್ ಅಡಗಲಿ, ಪರಮೇಶ್ ಅಳವುಂಡಿ, ರಾಘು ಹನುಮಂತ, ಮಹೇಶ್ ಹಾಲಿನವರ, ಯಲ್ಲಮ್ಮ ಗೊನೆಮ್ಮನವರ್, ಕೊರ್ಲಹಳ್ಳಿ ಗ್ರಾಮದ ಗುರು ಹಿರಿಯರು ಭಾಗವಹಿಸಿದ್ರು. ಅರ್ಜುನ ಹೊಸಮನಿ, NKS TV4, Mundargi.
ಇಲ್ಲಿ ಕುಡಿಯೋ ನೀರಿನ ಪ್ರಾಬ್ಲಮ್ ಐತ್ರಿ. 3 ದಿನಕ್ಕೊಮ್ಮೆ ನೀರು ಬರ್ತೈತಿ ಸರ್. ಇಲ್ಲಿ ಇದ್ದೂರಾಗ ಪಂಚಾಯತಿ ಐತ್ರಿ. ಯಾವಾಗ ಹ್ಯಾಕ್ ಬಂದ್ರ ನಮ್ಗೆ ಹೊರಗೆ ದಪ್ತಾರ್ರಿ ಇವ್ರು.
ಯಾರ್ರಿ?
ಇಲ್ಲ ರೀ, ಇವ್ರ ರೀ. ಇವ್ರು ಆತು, ಎಲ್ಲಾರು ಆತು.
ಏನಂತಾರ ಸರ್?
ಇಲ್ಲ, ಆಗಲ್ಲ, ಮುಂದಕ್ಕೆ ಮಾಡ್ತೀವಿ ಅನ್ನಕತ್ತಾರ. ಮಾಡ್ತೀವಿ ಮಾಡ್ತೀವಿ ಅನ್ನಕತ್ತಾರ. ಒಂದ್ 2-3 ವರ್ಷ ಆತ್ರಿ ಈಗ ಕುಡಿಯೋ ನೀರಿಂದ್ರಿ.
2-3 ವರ್ಷದಿಂದ
ನೀರ್ ಬರ್ತೈತ್ರಿ, ಸ್ವಲ್ಪ ಸ್ವಲ್ಪ ಬರ್ತೈತ್ರಿ. ಬರ್ರಿ ಬೇಕಾದ್ರ ಅಲ್ಲಿ ನಾವು ನಮ್ಮ ಮನೆ ತಲೆ ಬರ್ರಿ, ತೋರಿಸ್ತೇವೆ ನಮ್ಗೆ ಎಲ್ಲ ಇದು ಮಾಡಿ ಇದು ಮಾಡಿ.
ಆಮೇಲೆ ಮಾದರ್ಸ್ 10,000 ಕೊಟ್ಟ ನನ್ನ ಪರಿಸ್ಥಿತಿ ನೋಡ್ಲಾರ್ದ ಹಂಗ ಜೀವನ ಮಾಡೀನಿ. ಮಾದರ್ಸ್ ಮನಿ ಹಾಕಿದ ವರ್ಷ ನನ್ನ ಗಂಡ ಸತ್ರಿ. ಅವಾಗ ಮನಿ ಹಾಕಿದ್ದ. ಈಗ 15 ವರ್ಷ ಹಿಂಗ ಬಾಡಿಗೆ ಮನೆ ಜೀವನ ಮಾಡ್ನಿ. ಬಂದೆ ಅಂದ್ರ ನಮ್ನಿ ಹುಚ್ಚ ಮಂಗಿ ಮಾಡ್ದಂಗ ಮಾಡ್ತಾರೆ.
ಅದು 2012-13 ಸಾಲಾಗ ಸರ್. ಅದು ಮನೆ ಮುಗ್ದೈಟ್ ಅಂತ 75,000 ಮನೆಗೆ ನಿಂತ ತೆಗ್ದಂಗ ಆಗೈತೆ. ಅದು ಸ್ವಲ್ಪ ಅಂತ 2012-13 ಅವ್ರ ಕಡೆ ಕರೆಸಿ ಆಮೇಲೆ ಕೇಳೋದು. ನಮ್ಮ ಮನೆ ಎಲ್ಲ ತೆಗೆದು ನೋಡೇನದು.
ನೋಡ್ರಿ, ಫಸ್ಟ್ ಆಗಿ ಹೇಳ್ತಾ ಇದ್ರ ಅವರು, ಈ ಮನೆ ನಿಮ್ಮ ಸ್ಯಾಂಕ್ಷನ್ ಆಗೈತಿ, ನಿಮ್ಮ ಮನೆ ಆಯ್ಕೆ ಆಗೈತಿ ಅಂತಂದು ಇವರು ಕರೆಸಿ ಕೇಳಿದ್ದಾರೆ PDO ಅಧಿಕಾರಿಗಳು.
ಜೀವನ ಹೆಂಗ್ ಮಾಡ್ಬೇಕ್ರಿ ನಾನು? ಇರ್ಬೇಕ್ರಿ ನಾನು.
ಎಲ್ಲಿವರೆಗೂ ಇನ್ನೊಬ್ರಿಗೆ ಜಿಜಿ ಅನ್ಬೇಕು?
ದುಡಿಯಂಗಿಲ್ರಿ ನಾನು.
ಇವ್ರಲ್ಲ ಸಾಲ ಮಾಡೋದು.
ಕೇಳ್ರಿ ಬೇಕಾದ್ರೆ.
ಏ, ನಾ ಮಾಡೋದಾಗತ್ತಾ, ನೀವು ಮಾಡೋದಾಗತ್ತಾ? ಸಂಬಳ ಕೊಡ್ತೀವ?
ಇವತ್ತು ಜಲ್ದ್ ಬಂದಾರ ಅವರು, ಇವತ್ತು ಜಲ್ದ್ ಬಂದಾರ ಸರ್. 11ರಿಂದ 1 ಗಂಟೆ ಅಂತ ಹೇಳ್ತಾರ ಅವರು.
ಇನ್ನು ಉಳ್ಕಿದ ನೌಕರರು ಏನ್ ಸಮಯ ಪ್ರಜ್ಞೆ ಪಾಲನೆ ಮಾಡ್ತಾರ? ಫಸ್ಟ್ ಆಗೈತಿ ಇದು.
ಇಲ್ಲಿ ಬೇರೆ ಹೊಲ ಮೇಕತ್ತೈತಿಲ್ಲ.
ಒಬ್ಬ PDO ಅಧಿಕಾರಿಗೆ.
ಮನಿ ಮಕ್ಕಳದಾಗ ಮನಿ ಎಲ್ಲ ಹಾಳಾಗಿ ಕಟಾವ್ ಮಾಡ್ತೀನಿ ಅಂದ್ರಿ ಇವ್ರು.
ಮನಿ ಯಾರಿಗೆ ಹಾಕಂತ್ರಿ?
ಇನ್ನೂರಿಗೆ ಅದಾರಿ.
ಮೆಂಬರ್.
ಮಾಡ್ತೀವಿ ಅಂದ್ರೆ ಮನಿ ಮಧ್ಯಲಿಗೆ ಮನಿ ಎಲ್ಲ ಇವಾಗ ನಮ್ಮ
ಗಾಡಿಲಿ ಹೊಡೆದ್ರ ಸುಣ್ಣ
ಇಲ್ಲ, ಕುಡಿಯಕ್ ನೀರ್ ಸತಿ
ಇದು ಗಾಡಿ ಹೊಡೆದು ಗಾಡಿಗೆಲ್ಲ
ಕೇಳಕ್ ಹೋದ್ರೆ ಏನಂತಾರೆ?
ಅನ್ನಕತ್ತಾರ ಇವ್ರು. ಯಾವಾಗ ಮಾಡ್ತಾರ?
ಎಷ್ಟ್ ದಿನ ಆತ್ರಿ ಹಿಂಗಾಗಿ?
ಈಗ 3 ಸಲ ಆತ್ರಿ ಇಲ್ಲಿ ಮಾಡ್ತೀನಿ, ಬರೇ ಮಾಡ್ತೀನಿ. ಅಲ್ರಿ, 2 ವರ್ಷಕ್ಕೆ ಒಂದ್ ವರ್ಷಕ್ಕೆ ಒಂದೂವರೆ ವರ್ಷಕ್ಕೊಮ್ಮೆ ಚೇಂಜ್ ಆಗತ್ತಾರ ಇವ್ರು ಪಿಡಿಒ ಅವರು. ಯಾರು ಅಂತ ಕೇಳ್ಬೇಕ್ರಿ ನಾವು?
ಏ ಮಾಡ್ಕೆ ಹೋಗ ನೀ ಮುಂದ್ ಹೋಗಿ ಅಂತ ನಾ ಹೆಂಗ್ ಹೋಗಿ ಹೆಣ್ಮಕ್ಳು ಮುಂದ್ ಹೋಗಿ.
ಹೇಳಿದಾರೆ. ಎಲ್ಲಮ್ಮರ್ಗೂ ಹಂಗೆ ಕೊಡ್ತಾ ಇದ್ರೆ ಇಲ್ಲಿ ಸ್ಥಳೀಯ ಒಂದು ಪ್ರದೇಶದಲ್ಲೇ ಮೂಲಭೂತ ಸೌಲಭ್ಯಗಳಿಲ್ಲ. ಸಾರ್ವಜನಿಕರು ಕಣ್ಣೀರ್ ಹಾಕಿ ಹೇಳ್ತಾರೆ, ಕುಡಿಯೋ ನೀರಿಲ್ಲ, ನಮ್ಮ ಮನೆ ಮುಂದೆ ಗಟ್ರ ಇಲ್ಲ, ಸೊಳ್ಳೆ ಕಾಟೈತಿ, ನಮ್ಗೆ ಇಲ್ಲಿ ರೋಡ್ ಸರಿಯಾಗಿ ರಸ್ತೆ ಇಲ್ಲ, ಮಳೆ ಬಂದ್ರಂತೂ ನಮ್ಮ ಮಕ್ಕಳು ರಸ್ತೆಯಲ್ಲಿ ಉದ್ದಕ್ಕೂ ಹೋಗಂಗಿಲ್ಲ. ರಾತ್ರಿ ಆದ ಘಟನೆ ಇಲ್ಲಿ ಮಲ್ಕೊಳಕ್ಕೆ ಬಿಡ್ತಾ ಇಲ್ಲ. ಆ ನಮೂನೆ ವ್ಯವಸ್ಥೆ ಹೊಲಿಸಿದ್ರು ಕೂಡ ಇಲ್ಲಿ ಗ್ರಾಮ ಪಂಚಾಯತಿ PDO ಅಧಿಕಾರಿಗಳು ಗಮನಕ್ಕೂ ತಂದ್ರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಜನವಿರೋಧಿ ಆಗಿ ಆಡಳಿತ ನಡೆಸ್ತಾ ಇದ್ದಾರೆ ಅಂತಂದು ಸ್ಪಷ್ಟವಾಗಿ ಹೇಳ್ತಾರೆ. ಆ ನ್ಯಾಯ ಅವರು ಸಿಗೋವರೆಗೂ, ಸ್ಥಳೀಯ ಜನರಿಗೆ ಮೂಲಭೂತ ಸಿಗೋವರೆಗೂ, ಇಲ್ಲಿ ಸಂವಿಧಾನ ಮೂಲಕ ಎಲ್ಲರಿಗೂ ಸ್ಪಂದಿಸುವವರೆಗೂ ನಾ ಮಾತ್ರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕರ್ನಾಟಕ ದಲಿತ ಸಂಘಟನೆ ಒಕ್ಕೂಟ ಹಾಗೂ KRS ಪಕ್ಷ ಆಗಿರ್ಬೋದು ಹಾಗೂ ವಿವಿಧ ಸ್ಥಳೀಯ ಎಲ್ಲ ಪಕ್ಷಗಳು ಸಂಘಟನೆಗಳಾಗಿರ್ಬೋದು, ನಾವು ಮಾತ್ರ ಬಿಡಲ್ಲ. ಅವ್ರಿಗೆ ಸೂಕ್ತವಾದ ನ್ಯಾಯ ಸಿಗಬೇಕು, ನಮ್ಮ ಬೇಡಿಕೆಗಳು ಈಡೇರಬೇಕು. ಹಾಗಾಗಿ ಮೇಲಾಧಿಕಾರಿಗಳು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರಬೇಕು, ಅವ್ರ ಮುಖಾಂತರ ನಮ್ಗೆ ಬೇಡಿಕೆ ಸಿಗಬೇಕು. ನಮ್ಮ ಉದ್ದೇಶ ಸ್ಪಷ್ಟವಾಗಿ ಹೇಳ್ತೀನಿ, ಈ PDO ಜನವಿರೋಧಿ ಅಧಿಕಾರಿನ ಅಮಾನತ ಮಾಡಬೇಕು, ಮಾಡಬೇಕು, ಮಾಡಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ
ವಿರುದ್ಧ ಇರ್ತಕ್ಕಂಥ ಏನೇನು ಅವರು ದಾಖಲೆಗಳನ್ನು ಸರಿಯಾಗಿ ನಿರ್ವಹಿಸದೆ ಅಥವಾ ಏನು ಹಣ ಪಾವತಿ ಮಾಡಿದ್ರೆ ಅದು ಭ್ರಷ್ಟ ಆಗೈತೆ ಅಂತಕ್ಕಂಥ ಇದ್ದರೆ ತಾಲೂಕು ಮಟ್ಟದ ಅಧಿಕಾರಿಗಳು ನಾನು ತನಿಖೆ ಮಾಡಿ ಮತ್ತೊಂದು ಅವ್ರ ಮೇಲೆ ಏನಾದರೂ ಆಪಾದನೆಗಳು ನಿಜವಾಗಿ ಬಂತಂದರೆ ಮೇಲ್ನೋಟಕ್ಕೆ ಕಂಡು ಬಂತಂದ್ರೆ ಶಿಸ್ತು ಕ್ರಮ ಕಳಿಸ್ಕೊಡ್ತೀನಿ ಅಂತ ಹೇಳಿ.
ಆಯ್ತು ಸರ್, ಈಗ ನಾನು ಏನು ಕ್ವಶನ್ ಕೇಳ್ತೀನಿ ಸರ್, ಈ PDO ಅಧಿಕಾರಿಗಳು ಅವ್ರ ಕರ್ತವ್ಯ.